ಕರ್ನಾಟಕದ ಎಲ್ಲ ನನ್ನ ರೈತ ಬಾಂಧವರಿಗೆ Shree Mallikarjun Traders ARJUNAGI ಇವರಿಂದ ಈ ವಿಡಿಯೋದಲ್ಲಿ ತಮಗೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತಗಳು. ಇವತ್ತಿನ ಈ ವಿಡಿಯೋದಲ್ಲಿ ತಮಗೆಲ್ಲರಿಗೂ ಒಂದು ವಿಶೇಷ ಮಾಹಿತಿ ತಿಳಿಸಿಪಡಿಸುವುದೇನೆಂದರೆ, ನಮ್ಮಲ್ಲಿ ಮಾರಾಟವಾಗ್ತಕ್ಕಂತಹ, ಮ್ಯಾನುಫ್ಯಾಕ್ಚರ್ ಆಗ್ತಕ್ಕಂತಹ ಅವು ಮಾಡಿಫೈಡ್ ಇರ್ತಕ್ಕಂತಹ Crop power ಮೆಕ್ಕೆಜೋಳದ ಮಿಷಿನ್ ಕರ್ನಾಟಕದಲ್ಲಿ ಹಲವಾರು ಕಡೆಯಲ್ಲಿ ಡೂಪ್ಲಿಕೇಟ್ ಮಾರಾಟ ಮಾಡ್ತಿದ್ದಾರೆ. ಇದೇ ಥರನಾಗಿ ಕಾಪಿ ಮಾಡಿ, ಇದೇ ಥರನಾಗಿ ಹೆಸರು ಕನ್ಫ್ಯೂಸ್ ಮಾಡ್ತಾಯಿದ್ದಾರೆ ರೈತರಿಗೆ. ಇದು ಅದೇ ಮಿಷಿನು, ಇದು ಕ್ರಾಪ್ ಅವರೇ ಮಿಷಿನು, ಇದು ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಅವರಿಂದನೇ ಇದು ಬಂದಿರೋದು ಅಂತ ರೈತರಿಗೆ ಹೇಳಿ ಎಲ್ಲ ಇರೋದು ನೋಡೋಕ್ಕೆ ಹೊರಗಿನ ಸೈಡ್ ಸೇಮ್ ಮಿಷಿನ್ ಇರುತ್ತೆ. ಆದರೆ ARJUNAGI ಬ್ರ್ಯಾಂಚ್, ಬಿಜಾಪುರದಿಂದ ಜಮಖಂಡಿ ಹೋಗುವ ರಸ್ತೆಯಲ್ಲಿ ARJUNAGI ಎಂಬ ಬ್ರ್ಯಾಂಚ್ನಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಇವರ ಹತ್ರ ಬಿಟ್ಟರೆ Crop power ಕರ್ನಾಟಕದಲ್ಲಿ ಯಾವುದೇ ಡೀಲರ್ ಹತ್ರ, ಯಾವುದೇ ಸೇಲರ್ ಹತ್ರ ಸಿಗಕ್ಕೆ ಸಾಧ್ಯನೇ ಇಲ್ಲ. ಹಾಗೇನಾದರೂ ಇದು ಕ್ರಾಪ್ ಪವರ್ ಅರ್ಜುನ್ಗಿದೆ ಎಂದು ಹೇಳಿ ಯಾರಾದರೂ ಸೇಲ್ ಮಾಡ್ತಿದ್ದರೆ ದಯವಿಟ್ಟು ವಿಚಾರಣೆ ಮಾಡಿ ಖರೀದಿ ಮಾಡಿ. ಏಕೆಂದರೆ ಖರೀದಿ ಮಾಡಿದ ತಕ್ಷಣ ನಮಗೆ ಫೋನ್ ಹಚ್ಚಕ್ಕೆ ಹೋಗಬೇಡಿ, ಸರ್ ಇದು ನಿಮ್ಮ ಮಿಷಿನ, ಇದು ಕ್ರಾಪ್ ಪವರು ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಕ್ರಾಪ್ ಸಿಗೋದು ನಮ್ಮ ಶೋರೂಮ್ದಲ್ಲಿ ಮಾತ್ರ. ಇದು ಕರ್ನಾಟಕದ ಮೇನ್ ಬ್ರ್ಯಾಂಚ್, ಇಲ್ಲಿಂದನೇ ಸಪ್ಲೈ ರೈತರಿಗೆ ನೇರವಾಗಿ ಆಗುತ್ತದೆ. ಯಾವುದೇ ಡಿಸ್ಕೌಂಟ್ ಇದ್ದರೂ ನೇರವಾಗಿ ರೈತರಿಗೆ ಸಿಗುತ್ತದೆ. ಆದ ಕಾರಣ ಖರೀದಿ ಮಾಡುವಾಗ ರೈತರು ಒಂದು ದಿವಸ ಲೇಟ್ ಆಗಲಿ, ಸರಿಯಾದ ಮಾಹಿತಿ ತಗೊಂಡು ಸರಿಯಾಗಿ ವಿಚಾರಣೆ ಮಾಡಿ, ಸರಿಯಾದ ಮಿಷನ್ ನೋಡಿ, ಒಮ್ಮೆ ದೂರದಲ್ಲಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಾವು ನಿಮ್ಮ ಹತ್ತಿರದಲ್ಲಿಯೇ ರೈತರದಾಗಲಿ ಯಾರಿಗಾದರೂ ಮಿಷನ್ ಕೊಟ್ಟೇ ಇರ್ತೀವಿ. ಆ ನಿಮ್ಮ ಲೊಕೇಶನಲ್ಲಿ ಹೋಗಿ ಮಿಷನ್ ನೋಡಿ, ನಿಮಗೆ ಯಾರು Crop power ಅಂತ ಹೇಳ್ತಿರ್ತಾರಲ್ಲ ಅವ್ರಂತಕ್ಕೂ ಹೋಗಿ ನೋಡಿ. ಫೈನಲಿ ನಿಮಗೆ ಯಾವುದು ಸರಿ ಅನಿಸುತ್ತೆ ಅಲ್ಲ, ಒರಿಜಿನಲ್ ಯಾವುದು ಇದೆಯಲ್ಲ ಅದನ್ನು ಖರೀದಿ ಮಾಡಿ. ಯಾಕಂದರೆ ಫೋಟೋದಲ್ಲಿ ಬಿಟ್ಟು ಇದು ನಮ್ಮ ಮಿಷಿನೇ ಅವ್ರ ಮಿಷಿನೇ ಅಂತ ಹೇಳಿ ಕಿಶಿಂದ ಯಾರಾದರೂ ನಿಮಗೆ ಸೇಲ್ ಮಾಡ್ತಿದ್ರೆ ದಯವಿಟ್ಟು ಮೋಸ ಹೋಗೋಕ್ಕೆ ಹೋಗಬೇಡಿ. ಹಿಂದಿಂದ ಸರ್ ಅದು ನಿಮ್ಮ ಮಿಷನ್ ಅಂತ ಕೊಟ್ಟರು ಹಂಗೆ ಹಿಂಗೆ ಅಂಥೇಳಿ ನನಗೆ ಕಾಲ್ ಮಾಡಿದರೆ ಅದು ಏನೂ ಪ್ರಯೋಜನ ಇಲ್ಲ. ಆದ ಕಾರಣ ರೈತ ಬಾಂಧವರಲ್ಲಿ ತಿಳಿಸೋದು ಏನೆಂದರೆ, ಖರೀದಿ ಮಾಡೋದು ಜಲ್ದಿ ಬಾಜಿ ಮಾಡೋಕ್ಕೆ ಹೋಗಬೇಡಿ. ಹೊರಗಿಂದಿರೋ ಮಿಷಿನನ್ನು ಮಾಡಿಫೈಡ್ ನೋಡಿ Crop power ಅಂತ ತಿಳ್ಕೊಳಕ್ಕೆ ಹೋಗಬೇಡಿ. Crop power ಒರಿಜಿನಲ್ ಸಿಗೋದು ನಮ್ಮ ಹತ್ರ ಮಾತ್ರ. ಹಾಗೇನಾದರೂ ನಿಮಗೆ ಸಿಗ್ತಾ ಇದ್ದರೆ ನೀವು ಕಾಲ್ ಮಾಡಿ, ಸರ್ ಇಲ್ಲಿ ನಿಮ್ಮ ಮಿಷಿನ್ ಅಂಥೇಳಿ ಮಾರ್ತಾ ಇದ್ದಾರೆ, ಇದು ಹೌದು ಅಲ್ಲ ಅಂಥೇಳಿ ತೆಳಗೆ ಕೊಟ್ಟಿರೋ ಎರಡು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು ನೀವು.
ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಜಾಣಕಾರಿ ಬೇಕು ಇದರಲ್ಲಿ ಅವರು ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ಪಡಿಬೋದು. ಇದರಲ್ಲಿ ರೈತ ಬಾಂಧವರಿಗೆ ತಿಳಿಸುವುದೇನೆಂದರೆ, ಇದರಲ್ಲಿ ನಾನು ಹಲವಾರು ವಿಡಿಯೋಗಳನ್ನು ನಿಮಗೆ ಶೋ ಮಾಡ್ತಾಯಿದ್ದೇನೆ. ಮೆಕ್ಕೆಜೋಳ, ಸೂರ್ಯಕಾಂತಿ ಮತ್ತು ಜೋಳ ಹೊಡಿತಿರಕ್ಕಂಥದ್ದು, ಇದು ಹಲವಾರು ಮಾಡಿಫೈಡ್ ಮಾಡಿದ್ದಾರೆ. ಇದರಲ್ಲಿ ನಿಮ್ಗೆ ಯಾವ ಥರ ಅನುಕೂಲ ತಕ್ಕಂತೆ ಮಾಡಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಂಡಿಯಾದ ಅಂದರೆ ಭಾರತದಲ್ಲಿ ಬೆಸ್ಟ್ ಕ್ವಾಲಿಟಿ ಅವಾರ್ಡ್ ವಿನ್ನರ್ ನಮ್ಮ ಕಂಪನಿಗೆ ಸಿಕ್ಕಿದೆ. ನೀವು ಚೆಕ್ ಮಾಡಿಕೊಂಡು ಸರ್ಟಿಫಿಕೇಟ್ ನೋಡ್ಬೋದು. ಯಾಕಂದರೆ ಇಂಡಿಯಾದಲ್ಲಿ ಎಷ್ಟೋ ಮ್ಯಾನುಫ್ಯಾಕ್ಚರ್ ಇವೆ, ಎಷ್ಟೋ ತಯಾರು ಮಾಡ್ತಕ್ಕಂಥ ಕಂಪ್ನಿಗಳಿವೆ. ಆದರೆ ಎಲ್ಲ ಕಂಪನಿಯನ್ನು ಬಿಟ್ಟು ಶ್ರೀ ಮಲ್ಲಿಕಾರ್ಜುನ್ ಟ್ರೇಡರ್ಸ್ ಇವರಲ್ಲಿ ಸೇಲ್ ಆಗ್ತಕ್ಕಂಥ ಕ್ರಾಪ್ ಪವರ್ ಮಿಷಿನ್ ಇದು manufacturing Manku agriculture workers crop power ಇವರಿಗೆ ಇಪ್ಪತ್ತ್ನಾಲ್ಕರಲ್ಲಿ ಬೆಸ್ಟ್ ಕ್ವಾಲಿಟಿ ಪ್ರಾಡಕ್ಟ್ ಅಂತ ಹೇಳಿ ಇಂಡಿಯಾದ ಮೇನ್ ಕಂಪ್ನಿಯಿಂದ ವಿನ್ನರ್ ಪ್ರೈಸ್ ಸಿಕ್ಕಿದೆ. ಇದರಲ್ಲಿ ನೀವೇ ತಿಳ್ಕೊಳ್ರಿ, ಇದರಲ್ಲಿ ಎಷ್ಟು ಮಾಡಿಫೈಡ್ ಇದೆ, ಎಷ್ಟು ಅನುಕೂಲವಾಗಿದೆ ಹಾಗೂ ಎಷ್ಟು ಸೇಲಿಂಗ್ ಆಗಿದೆ. ಇದನ್ನೆಲ್ಲ ಎ ಟು ಜೆಡ್ ನೋಡೇ ಒಂದು ಪ್ರೈಸ್ ಅವಾರ್ಡ್ ಸಿಗುತ್ತೆ. ಅದು ಭಾರತದ ಅವಾರ್ಡ್ ಅಂದರೆ ನೀವೇ ತಿಳ್ಕೊಳ್ರಿ ಎಷ್ಟು ಮುಂದುವರಿದ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿರ್ತದೆ ಅಂತ. ಹಾಗಾಗಿ ಈ ಕಂಪನಿಯನ್ನು ಎಲ್ಲರೂ ಕಾಪಿ ಮಾಡ್ತಾಯಿದ್ದಾರೆ. ಇದೇ ಥರ ಹೆಸರಾಗಲಿ, ಇದೇ ಥರ ಮಾಡಿಫೈಡ್ ಆಗಲಿ. ಆದ ಕಾರಣ ಎಲ್ಲ ರೈತರು ಮೋಸ ಹೋಗೋಕ್ಕೆ ಹೋಗಬೇಡಿ. ಯಾಕಂದರೆ ಮಿಷನ್ ಒಮ್ಮೆ ಖರೀದಿಸಬೇಕಾಗತ್ತೆ. ಹಲವಾರು ಇವತ್ತು ತಂದು ಸಂಜೆಗೆ ಮಾರಿ ಮತ್ತೊಂದು ತೊಗೊಳ್ಳುವಂಥ ವಸ್ತು ಅಲ್ಲ. ಆದ ಕಾರಣ ಖರೀದಿ ಮಾಡುವಲ್ಲಿ ಒಮ್ಮೆ ಎಚ್ಚರ ವಹಿಸಿ. ಹಾಗೂ ನೀವು ಇದರಲ್ಲಿ ವಿಡಿಯೋಗಳನ್ನು ನೀವು ನೋಡ್ಬೋದು. ನಿಮಗೊಂದು ನಾಲ್ಕೈದು ವಿಡಿಯೋಗಳನ್ನು ನಾನು ಕಳಿಸಿದ್ದೀನಿ. ಅವರು ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕಂದರೆ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಹಾಗೂ ಏನೋ ಬಿಜಿ ಇದ್ದರೆ ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಾಲ್ ಬ್ಯಾಕ್ ಆಗುತ್ತೆ. ಇಲ್ಲ ಅಂದರೆ ಫ್ರೀ ಆದ ತಕ್ಷಣ ಅವರೇ ನಿಮ್ಗೆ ಕಾಲ್ ಮಾಡ್ತಾರೆ. ಒಂದು ಎರಡು ಸಲ ಕಾಲ್ ಮಾಡಿ ವೇಟ್ ಮಾಡಿ, ಯಾರೂ ಖರೀದಿ ಮಾಡುವಲ್ಲಿ ಜಲ್ದಿ ಬಾಜಿ ಮಾಡೋಕ್ಕೆ ಹೋಗಬೇಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಕರ್ನಾಟಕದಲ್ಲಿ ಯಾವುದೇ ಕೋಣೆಯಲ್ಲಾದರೂ ಇರಲಿ, ಆಂಧ್ರ ಪ್ರದೇಶ, ಕರ್ನಾಟಕದಲ್ಲಿ ಹಾಗೂ ತಮಿಳುನಾಡಿನಲ್ಲಿ ನಮ್ಮ ಮಿಷನ್ಗಳು ಮೂರು ಸ್ಟೇಟ್ನಲ್ಲಿ ಇಲ್ಲಿಂದನೇ ಟ್ರಾನ್ಸ್ಫರ್ ಆಗ್ತವೆ. ನೀವು ಎಲ್ಲಿಯಾದರೂ ಇರಲಿ, ಬರೋಕ್ಕಾಗಲಿಲ್ಲ ಅಂದರೆ ಅಭ್ಯಂತರ ಇಲ್ಲ, ನಮ್ಮ ಕಂಪ್ನಿಯಿಂದ ನಿಮ್ಮ ಮನೆ ತಲುಪಿಸುವವರೆಗೂ ಹೋಮ್ ಡೆಲಿವರಿ ಇರುತ್ತೆ. ಡೆಲಿವರಿ ಚಾರ್ಜಸ್ ನಿಮ್ಮ ಕಡೆ ಇರುತ್ತೆ, ಏನೂ ಅಭ್ಯಂತರ ಇಲ್ಲ. ನಿಮ್ಮಲ್ಲಿ ಬಂದು ತಲುಪುವವರೆಗೂ ಕಂಪ್ನಿ ಜವಾಬ್ದಾರಿ ಆಗಿರ್ತದೆ, ಏನೇ ಆಗಲಿ. ಆದರೆ ನೀವು ಇಲ್ಲ ನಮ್ಮ ಗಾಡಿ ಇದೆ ತಂದು ಒಯ್ತೀವಿ ಅನ್ನೋರಿದ್ದರೆ ನೀವು ಬಂದು ನಿಮ್ಮ ಗಾಡಿಯನ್ನು ಲೋಡ್ ಮಾಡ್ಕೊಂಡು ನೀವು ತೊಗೊಂಡು ಹೋಗ್ಬೋದು. ಅದೇ ರೀತಿಯಾಗಿ ಲೋಕಲ್ ಯಾರಾದರೂ ಇದ್ದರೆ ಡೈರೆಕ್ಟ್ ನಿಮ್ಮ ಟ್ರ್ಯಾಕ್ಟರ್ ತೊಗೊಂಡು ಬನ್ನಿರಿ, ನಿಮ್ಮ ಗಾಡಿಗಳು ತೊಗೊಂಡು ಹೋಗಿ ಈ ಥರ ನೀವು ತೊಗೊಂಡು ಹೋಗ್ಬೋದು. ಅವ್ರು ಬರೋಕ್ಕಾಗಲಿಲ್ಲ ಅಂದರೆ ಅಭ್ಯಂತರ ಇಲ್ಲ, ನಾವೇ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಹಾಗೂ ಸರ್ವಿಸ್ ಕೂಡ ಈ ಶೋರೂಮ್ದಲ್ಲಿ ಇದೆ. ಎಲ್ಲಾದರೂ ಇರಲಿ, ಸರ್ವಿಸೇಬಲ್ ಏನೋ ಚಾರ್ಜಬಲ್ ಆಗಿರ್ತದೆ. ಬರೋದು ಎಷ್ಟೋ ದೂರ ಇರಲಿ, ಅಭ್ಯಂತರ ಇಲ್ಲ. ಒಂದಲ್ಲ ಎರಡನೇ ದಿವಸ ನಿಮಗೆ ಮೇಸ್ತ್ರಿಗಳು ಟಚ್ ಆಗ್ತಾರೆ, ಅದನ್ನು ಏನದ ಫೀಲ್ಡಿನಲ್ಲಿ ಮಾಡಿಕೊಡ್ತಾನೆ. ಆದರೆ ಇನ್ನೂವರೆಗೆ ಯಾರಿಗೂ ಮೇಸ್ತ್ರಿ ಅವಶ್ಯಕತೆ ಬಿದ್ದಿಲ್ಲ. ಹಂಗೇನೋ ಬೀಳ್ತಿದ್ರೆ ನಾನು ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ನೀವು ಸ್ಟಾಕ್ಗಳನ್ನು ನೋಡ್ಬೋದು. ಎನಿ ಟೈಮ್ ಇಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಮಿಷಿನ್ ಕಲರ್ ಕಲರ್ ಚೇಂಜ್, ಅಂದರೆ ಮಿಷಿನ್ ಒಂದೇ, ರೈತರು ಕಲರನ್ನು ಚಾಯ್ಸಿಂಗ್ ಮಾಡ್ಬೋದು. ಯಾರಿಗೆ ಬಜರಂಗಿ ಕಲರ್ ಇಷ್ಟ ಆಗುತ್ತೆ, ಬ್ಲೂ ಆಗುತ್ತೆ, ಹಸಿರಾಗುತ್ತೆ, ಈ ಥರ ರೈತರಿಗೆ ಟ್ಯಾಕ್ಟ್ರಿಗೆ ನಿಮ್ಮ ಹತ್ರ ಯಾವ ಟ್ಯಾಕ್ಟ್ರ್ ಇದೆಯಾ ಆ ಟ್ಯಾಕ್ಟ್ರದ ಕಲರನ್ನು ನೀವು ರಾಶಿ ಮಿಷನ್ದಲ್ಲಿ ತೊಗೋಬೋದು ಅಂಥೇಳಿ ಒಂದು ಸ್ವಲ್ಪ ನಮ್ಮ ಕಂಪನಿಯವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಟವೇರ್ ಆಗಲಿ ನಿಮಗೆ ಹೆವಿ ಕೊಟ್ಟಿರ್ತಾರೆ, ಲಾಂಗ್ ಎಕ್ಸೆಲ್ ಕೊಟ್ಟಿರ್ತಾರೆ, ಹದಿನೇಳು ಇಂಚು ಮತ್ತು ಹದಿನೆಂಟು ಇಂಚು ಹದಿನಾಲ್ಕು ಇಂಚು ಕನ್ವೇರ್ಗಳನ್ನು ಕೊಟ್ಟಿರ್ತಾರೆ. ಫುಲ್ ಪ್ಯಾಕ್ ಅವು ಸಿಂಗಲ್ ಪ್ಯಾಕ್ ನೀವೆಲ್ಲ ಈ ವಿಡಿಯೋದಲ್ಲಿ ನೋಡಿಕೊಳ್ಳಬಹುದು.